ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಒಳ ಮೀಸಲಾತಿ ಜಾರಿಗೆ ಸಂಬಂಧಪಟ್ಟಾಗೆ 16ನೇ ತಾರೀಕು ಒಂದು ವಿಶೇಷ ಕ್ಯಾಬಿನೆಟ್ ಸಭೆಯನ್ನ ಕರೆಯಲಾಗಿತ್ತು. ಬಟ್ ಆ ಕ್ಯಾಬಿನೆಟ್ ಸಭೆಯನ್ನ ಮತ್ತೆ 19ನೇ ತಾರೀಕಿಗೆ ಈಗ ಮುಂದೂಡಿಕೆ ಮಾಡಿದ್ದಾರೆ. ಒಟ್ಟಾರೆಯಾಗಿ ಈ ಒಳ ಮೀಸಲಾತಿ ಜಾರಿ ಅನ್ನೋ ಒಂದು ಕಾನ್ಸೆಪ್ಟ್, ಒಂದು ವಿಷಯವನ್ನ ಇಟ್ಕೊಂಡು ಈ ರಾಜ್ಯ ಸರ್ಕಾರ ಸಂಪೂರ್ಣವಾಗಿ ವಿದ್ಯಾರ್ಥಿಗಳ ಜೊತೆ, ವಿದ್ಯಾರ್ಥಿಗಳ ಭವಿಷ್ಯ ಮತ್ತು ಅವರ ಜೀವನ, ಅವರ ವಯೋಮಿತಿಯೊಂದಿಗೆ ಆಟ ಆಡ್ತಾ ಇರೋದಂತೂ ಸತ್ಯ. ಯಾಕಂತಂದ್ರೆ ಈಗಾಗಲೇ ಎಷ್ಟು ಬಾರಿ ಪೋಸ್ಟ್ಪೋನ್ ಆಗಿದೆ ಒಳ ಮೀಸಲಾತಿ ಸಮೀಕ್ಷೆ ಅನ್ನೋದು ನಿಮ್ಗೆ ಗೊತ್ತಿದೆ. ಒಟ್ಟಾರೆ ಈ ಒಂದು ಸಮೀಕ್ಷೆಯನ್ನ ಮುಗಿಸೋದಕ್ಕೆ ಅವರು ಹೆಣಗಾಡಿದ್ರು ಅಂಡ್ ಈಗ ಇದನ್ನು ಜಾರಿ ಮಾಡೋದಕ್ಕೂ ಕೂಡ ಹೆಣಗಾಡ್ತಾ ಇದ್ದಾರೆ. ನಿಮ್ಮ ಹತ್ರ ಅಷ್ಟೊಂದು ಧೈರ್ಯ ಇಲ್ಲ, ನಾವು ಇವ್ರನ್ನ ಎದುರಾಕೊಳ್ಳೋಕ್ಕಾಗಲ್ಲ, ಅವ್ರನ್ನ ಎದುರಾಕ ಆಗಲ್ಲ ಅಂದ್ರೆ ಒಳ ಮೀಸಲಾತಿ ಅನ್ನೋ ವಿಷಯವನ್ನು ನೀವು ಎತ್ತಕ್ಕೆ ಹೋಗ್ಬಾರ್ದಾಗಿತ್ತು. ಬರೋಬ್ಬರಿ ಒಂದು ವರ್ಷ ಈಗ ಈ ಒಂದು ವಿಷಯವನ್ನು ಇಟ್ಕೊಂಡು ಇಲ್ಲಿವರೆಗೂ ಆದೇಶವನ್ನು ಹೊರಡಿಸಿ ನೇಮಕಾತಿಗಳನ್ನ ಸ್ಥಗಿತ ಮಾಡಿ ಅಪ್ ಟು ಇಲ್ಲಿವರೆಗೂ ಕೂಡ ನಿಮ್ಗೆ ಇನ್ನೂ ಸರಿಯಾದಂತ ನಿರ್ಧಾರ ಇಲ್ಲ, ನಾವು ಜಾರಿ ಮಾಡ್ತೀವಾ ಇಲ್ವಾ ಅಂತ. ಸೊ ಸುಪ್ರೀಂ ಕೋರ್ಟ್ ಆದೇಶ ನೀಡಿತ್ತು, ಆ ಸಮುದಾಯದ ಹೋರಾಟಕ್ಕೆ ನೀವು ನ್ಯಾಯ ಕೊಡಬೇಕಾಗಿತ್ತು, ಹಾಗಾಗಿ ಒಳ ಮೀಸಲಾತಿ ಜಾರಿ ಮಾಡಬೇಕಾಗಿತ್ತು. ಅದಕ್ಕೆ ನೀವು ಸಮೀಕ್ಷೆಯನ್ನ ಮಾಡಿದ್ರಿ, ಅದು ಎಲ್ಲರೂ ಒಪ್ಪುವಂಥದ್ದು. ಅದೇ ಅದಕ್ಕೆ ಅದರದಾದಂತ ಒಂದು ರೀತಿ ನೀತಿ ಅನ್ನೋದಿರುತ್ತೆ. ಹೆಂಗೆಂಗೋ ರಿಪೋರ್ಟ್ ರೆಡಿ ಮಾಡ್ಬಿಟ್ಟು ಈಗ ಆ ರಿಪೋರ್ಟ್ಗೆ ಉಪಸಮಿತಿ ಮಾಡ್ತೀವಿ, ಸಬ್ ಕಮಿಟಿ ಮಾಡ್ತೀವಿ, ಅದನ್ನ ವೆರಿಫಿಕೇಶನ್ ಮಾಡ್ತೀವಿ ಅನ್ನೋ ಹಾಗಿದ್ರೆ ಮೊದಲು ನೀವು ನೇಮಕಾತಿಗಳ ಆದೇಶವನ್ನ ಏನು ಸ್ಥಗಿತ ಆದೇಶ ಕೊಟ್ಟಿದ್ರೆ ಅದನ್ನ ಹಿಂಪಡೆದು ನೇಮಕಾತಿಗಳನ್ನ ಆರಂಭ ಮಾಡಿ. ತುಂಬಾ ಜನ ಇದೇ ಪ್ರಶ್ನೆ ಕೇಳ್ತಾ ಇರೋದು ನನಗೆ, ಸರ್ ನೇಮಕಾತಿಗಳನ್ನ ಪ್ರಾರಂಭ ಮಾಡಬಹುದಾ ಒಳ ಮೀಸಲಾತಿ ಜಾರಿ ಮಾಡದೆ ಅಂತ. ಒಳ ಮೀಸಲಾತಿಯನ್ನ ಜಾರಿ ಮಾಡದೆ ಇವರು ನೇಮಕಾತಿಗಳನ್ನ ಆದೇಶ ಹೊರಡಿಸಿದ್ರು, ಸ್ಟಾರ್ಟ್ ಮಾಡಿದ್ರು ಅಂದ್ರೆ ಇವೇನ ಸಮುದಾಯ ಈಗ ಸರ್ಕಾರದ ವಿರುದ್ಧ ತಿರುಗಿ ಬೀಳುತ್ತೆ. ನೀವೇ ಅಲ್ವಾ ಹೇಳಿದ್ದು ನೇಮಕಾತಿಗಳನ್ನ ಮಾಡಲ್ಲ ನಾವು ಅಂತ ಆದೇಶ ಹೊರಡಿಸಿದ್ದು, ಹೀಗೆ ಯಾಕೆ ಸ್ಟಾರ್ಟ್ ಮಾಡಿದ್ರಿ ಅಂತ ಹೇಳ್ತಾರೆ. ಒಂದ್ ಕಡೆ ಈ ಕಡೆ ಸಮುದಾಯವನ್ನು ಕೂಡ ಎದುರಾಕೊಳ್ಳೋಗಿಲ್ಲ ದಲಿತ ಸಮುದಾಯವನ್ನ, ಈ ಕಡೆ ವಿದ್ಯಾರ್ಥಿಗಳನ್ನ ಕೂಡ ಇವ್ರು ಹಿಂಗೆ ಮುಂದುವರ್ಸ್ಕೊಂಡು ಹೋಗ್ಬೇಕು, ಏನೇನೋ ಭರವಸೆಗಳನ್ನ ಕೊಟ್ಕೊಂಡು ಸುಳ್ಳು ಪಳ್ಳು ಹೇಳ್ಕೊಂಡು ಇದೇ ನಡೀತಾ ಇರೋದಷ್ಟೇ. ಇದೊಂದು ನೆಪ ಬೇಕಿತ್ತು ಅವ್ರಿಗಷ್ಟೇ, ನಾವ್ ಇದನ್ನ ಮಾಡ್ತೀವಿ, ಇದನ್ನ ಜಾರಿಗೊಳಿಸ್ತೀವಿ ಅನ್ನೋ ಒಂದು ನೆಪವನ್ನ ಇಟ್ಕೊಂಡು ಈ ಒಂದು ವಿಷಯವನ್ನೇ ಮುಂದಿಟ್ಕೊಂಡು ಸುಖ ಸುಮ್ಮನೆ ಇಲ್ಲ ಸಲ್ಲದ ರೀತಿಯಲ್ಲಿ ದಿನಗಳನ್ನ ಮುಂದೂಡುವಂಥದ್ದು ಈ ಸರ್ಕಾರದ ಒಂದು ಚಾಳಿಯಾಗಿದೆ. ಸೊ ಸಂಪೂರ್ಣವಾಗಿ ಇದು ಯಾವುದೇ ಕಾರಣಕ್ಕೂ ಶೀಘ್ರಗತಿಯಲ್ಲಿ ಮಾಡಿ ಮುಂದುವರಿಸುವಂತ ಯಾವ ಒಂದು ಲಕ್ಷಣಗಳು ಕೂಡ ಕಾಣ್ತಾ ಇಲ್ಲ. ಈವನ್ 19ನೇ ತಾರೀಕಿರುವಂತ ಕ್ಯಾಬಿನೆಟ್ ಸಭೆಯಲ್ಲಿ ಏನಾದ್ರೂ ಇದು ಇತ್ಯರ್ಥ ಆಯ್ತು ಅಂದ್ರೆ ಓಕೆ, ಆಗಿಲ್ಲ ಅಂತಂದ್ರೆ ಹೇಳ್ತೀನಲ್ಲ, ಬೀದಿ ಬೀದಿಗಿಳಿದು ವಿದ್ಯಾರ್ಥಿಗಳು ಹೋರಾಟ ಮಾಡ್ಬೇಕು. ಇಲ್ಲದೆ ಹೊರತು ಇವರು ನಾವು ಫ್ರೀಡಂ ಪಾರ್ಕ್ ಅಲ್ಲಿ ಎಲ್ಲ ಕೂತ್ಕೊಂಡು ಒಂದು 500 ಜನ ಬಂದು ಹೋರಾಟ ಮಾಡ್ತೀವಿ, ಎಲ್ಲ ಹೋಗಿ ಮನವಿ ಕೊಡ್ತೀವಿ, ಇವರು ಸಚಿವರಿಗೆ ಶಾಸಕರಿಗೆ ರಿಕ್ವೆಸ್ಟ್ ಮಾಡ್ಕೊಳ್ತೀವಿ ಅಂದ್ರೆ ಆಗಲ್ಲ. ಬೀದಿ ಬೀದಿಗಳಲ್ಲಿ ಇಳಿದು ಹೋರಾಟ ಮಾಡಿದ್ರೆ ಮಾತ್ರ ಇವ್ರು ಮಾತು ಕೇಳ್ತಾರೆ ಹೊರತು, ಇಲ್ಲದೆ ಹೊರತು ಇವ್ರು ಯಾವುದೇ ಕಾರಣಕ್ಕೂ ಏನೇ ಮಾಡಿದ್ರು ಕೂಡ ಸುಮ್ಮನೆ ಸಮಯವನ್ನು ಮುಂದೂಡೋದಂತೂ ಮಾತ್ರ ತಪ್ಸಲ್ಲ. ಯಾರಿಗೆ ಅವಶ್ಯಕತೆ ಇತ್ತು ಅವರು ಇದರ ಬಗ್ಗೆ ತುಂಬಾ ಧ್ವನಿ ಎತ್ತಿದ್ರು. ಸೊ ಅದನ್ನ ನೀವು ಸಮರ್ಪಕವಾಗಿ ನಿರ್ವಹಿಸಿಬಿಟ್ಟಿದ್ರೆ ಈ ಸಮಸ್ಯೆ ಬರ್ತಾ ಇರಲಿಲ್ಲ. ಈವನ್ 56% ಮೀಸಲಾತಿಯನ್ನು ಕಾನೂನುಬದ್ಧಗೊಳಿಸಿದೀರಾ ಅಂತ ಪ್ರಶ್ನೆ ಕೇಳ್ತಾರೆ ಸದನದಲ್ಲಿ. ಅದಕ್ಕೆ ಸರಿಯಾದ ರೀತಿ ಸಮರ್ಪಕವಾದ ಉತ್ತರ ಸರ್ಕಾರದಿಂದ ಬಂದಿಲ್ಲ. ಆ್ಯಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ಸದನದಲ್ಲಿ ಕೆಲವರು ಸಚಿವರು, ಹೆಸರಾಂತ ಸಚಿವರು ಆ ಒಂದು ಧರ್ಮಸ್ಥಳ ಕೇಸ್ ಬಗ್ಗೆ ಮಾತಾಡದಂತ ಅಡ್ವೊಕೇಟ್ ಜಗದೀಶ್ ಬಗ್ಗೆ ಮಾತಾಡ್ತೀರಾ, ಅವ್ರು ನಕಲಿ ವಕೀಲ, ಅವ್ರು ಅದೇನು, ಅದು ಯಾರಿಗೆ ಬೇಕಾಗಿದೆ? ಆ ವಿಷಯದ ಬಗ್ಗೆ ನಿಮ್ಗೆ ಚರ್ಚೆ ಮಾಡೋದಕ್ಕ ನಾವಲ್ಲಿ ನಿಮ್ಗೆ ಕಳಿಸ್ಕೊಟ್ಟಿದ್ದು. ಇಷ್ಟೆಲ್ಲ ಮತಗಳನ್ನ ಹಾಕಿ ನಿಮ್ಮನ್ನ ಜನಪ್ರತಿನಿಧಿಗಳು ಅನ್ನೋ ಹೆಸರಲ್ಲಿ ಆಯ್ಕೆ ಮಾಡಿ, ವಿದ್ಯಾರ್ಥಿಗಳ ಸಂಕಷ್ಟ ಇದೆ, ರೈತರ ಸಂಕಷ್ಟ ಇದೆ, ಸಾವಿರಾರು ಸಮಸ್ಯೆಗಳಿದೆ, ನಿರುದ್ಯೋಗ ಇವತ್ತು ಎಷ್ಟು ಮಟ್ಟಿಗೆ ತಾಂಡವ ಆಡ್ತಾ ಇದೆ, ಪ್ರತಿ ಇಲಾಖೆಗಳಲ್ಲೂ ಕೂಡ ಎಷ್ಟು ಖಾಲಿ ಹುದ್ದೆಗಳಿದೆ, ಅದ್ರ ಬಗ್ಗೆ ಒಬ್ಬ ಜನಪ್ರತಿನಿಧಿ ಆದ್ರೂ ಸದನದಲ್ಲಿ ಮಾತಾಡ್ತಾ ಇದ್ದಾರಾ? ಎಷ್ಟು ಹುದ್ದೆಗಳು ಖಾಲಿ ಇದೆ, ಇದನ್ನೆಲ್ಲ ಯಾವಾಗ ಭರ್ತಿ ಮಾಡ್ಕೊಳ್ತೀರಾ? ಒಳ ಮೀಸಲಾತಿ ಅನ್ನೋ ಒಂದು ನೆಪವನ್ನು ಇಟ್ಕೊಂಡು ನೀವೆಲ್ಲ ನೇಮಕಾತಿಗಳನ್ನ ಸ್ಟಾಪ್ ಮಾಡಿದ್ದೀರಾ. ಅಟ್ಲೀಸ್ಟ್ ವಯೋಮಿತಿ ಸಡಿಲಿಕೆ ಕೊಡಿ ಅಭ್ಯರ್ಥಿಗಳಿಗೆ ಅನ್ನೋ ಒಂದು ಧ್ವನಿಯಾದ್ರೂ ಸದನದಲ್ಲಿ ಮೂಡಿ ಬರ್ತಾ ಇದೆಯಾ? ಸೊ ಇಂಥವ್ರನ್ನೆಲ್ಲ ಜನಪ್ರತಿನಿಧಿಗಳಂತ ವೋಟ್ ಮಾಡಿ ಕಳಿಸಿದಂತ ಜನರಿಗೆ ಏನ್ ಹೇಳ್ಬೇಕು? ಅಪ್ಪ ಅಮ್ಮ ಊರುಗಳಲ್ಲಿ ಕೂತ್ಕೊಂಡು ಮಕ್ಕಳನ್ನ ಕಳಿಸಿರುವಂಥದ್ದು ಒಂದು ಹುದ್ದೆ ಪಡ್ಕೊಂಡ್ ಬರ್ತಾನೆ, ಏನೋ ಒಂದು ಸರ್ಕಾರಿ ನೌಕರಿ ಮಾಡ್ತಾನೆ. ಮತ್ತೆ ಎಷ್ಟೋ ಲೈಬ್ರರಿಗಳು, ಎಷ್ಟೋ ತರಬೇತಿ ಕೇಂದ್ರಗಳು, ಎಲ್ಲವೂ ಕೂಡ ಖಾಲಿ ಆಗ್ತಾ ಇದೆ. ಇವತ್ತು ನೀವೇನಾದ್ರು ವಿಜಯನಗರ ಚಂದ್ರ ಲೇಔಟಲ್ಲಿ ಓಡಾಡಿದ್ರೆ ನಿಮಗೆ ವಿದ್ಯಾರ್ಥಿಗಳು ಕಾಂಪಿಟೇಟಿವ್ ಹೋದ್ರು ಆಲ್ಮೋಸ್ಟ್ ಆಲ್ ಒಂದು 25% ಎಲ್ಲೋ ಬ್ಯಾಂಕಿಂಗು, ಈ SSC, RRB ಅಂತ ಪರೀಕ್ಷೆಗೆ ಓದೋರ್ನ ಬಿಟ್ರೆ ಎಲ್ಲೂ ಕೂಡ ನಮ್ಮ ಸ್ಟೇಟ್ ಎಕ್ಸಾಮ್ಸ್ಗೆ ಓದುವಂಥ ಅಭ್ಯರ್ಥಿಗಳು ನಿಮಗೆ ಕಾಣ ಸಿಗೋದಿಲ್ಲ. ಕಾರಣ ಎಷ್ಟು ದಿನ ಅಂತ ಹಿಂಗೆ ಇರೋಕ್ಕಾಗುತ್ತೆ? ಬರೋಬ್ಬರಿ ಒಂದು ವರ್ಷದಿಂದ ನೇಮಕಾತಿಗಳ ಅಧಿಸೂಚನೆಯೇ ಇಲ್ಲ ಅಂತಂದ್ರೆ ಪರೀಕ್ಷೆಗಳು ಯಾವುದೂ ಇಲ್ಲ. ಈಗ ಏನೋ UPSC ಓದುವಂಥವ್ರು, SSC ಓದುವಂಥವ್ರು ಇದ್ದಾರೆ ಹೊರತುಪಡಿಸಿ ನಮ್ಮ ರಾಜ್ಯ ಸರ್ಕಾರದ ಪರೀಕ್ಷೆಗಳನ್ನು ಓದುವಂಥವ್ರು ಯಾರೂ ಕೂಡ ಕಾಣಸಿಗೋದಿಲ್ಲ. ಸರ್ಕಾರ ಇದನ್ನ ಇನ್ನೂ ಮುಂದುವರಿಸ್ಕೊಂಡು ಹೋದ್ರೆ ಈಗಿರುವ ಅಭ್ಯರ್ಥಿಗಳ ಪರಿಸ್ಥಿತಿ ಇನ್ನಷ್ಟು ಬಿಗಡಾಯಿಸುತ್ತೆ. ಅಂಡ್ ವಯೋಮಿತಿ ಸಡಿಲಿಕೆ ನೀವು ಎಷ್ಟೇ ಕೊಟ್ಟರು ಅದು ಪ್ರಯೋಜನಕ್ಕೆ ಬರಲ್ಲ. ಅಟ್ಲೀಸ್ಟ್ ನೋಟಿಫಿಕೇಶನ್ ಮಾಡುವಂತ ಒಂದು ಮುಂದಾಲೋಚನೆಯನ್ನಾದ್ರೂ ನೀವು ಮಾಡಬೇಕಿತ್ತು. ಈಗ ನೇಮಕಾತಿಯನ್ನು ಸ್ಥಗಿತ ಮಾಡಿರೋದು ಯಾಕೆ? ಒಳ ಮೀಸಲಾತಿಯನ್ನು ಜಾರಿ ಮಾಡ್ತೀವಿ. ಒಳ ಮೀಸಲಾತಿಯನ್ನು ಜಾರಿ ಮಾಡೋದಕ್ಕಿರುವಂತ ನಿಗದಿತ ಸಮಯಕ್ಕೂ ಮೀರಿ ನೀವು ಅದನ್ನು ಮುಂದೂಡ್ತಾ ಹೋದ್ರೆ ಕನಿಷ್ಠ ಪಕ್ಷ ಅವ್ರಿಗೆ ಏನಾಗುತ್ತೆ? ಅಭ್ಯರ್ಥಿಗಳ ಅಟ್ಲೀಸ್ಟ್ ಓದ್ತಾರ ಸ್ಟೂಡೆಂಟ್ಗಳ ಗತಿ ಏನು? ಎಲ್ಲರೂ ಪತ್ರ ಬರೀತಾ ಇದ್ದಾರೆ. ಇವತ್ತು ದೇವನೂರು ಮಹಾದೇವ ಅವರು ಕೂಡ ಪತ್ರ ಬರೆದಿದ್ದಾರೆ, ಸಾಹಿತಿಗಳು. ಅದರಲ್ಲಿ ಮುಖ್ಯವಾಗಿ ಅವರು ಉಲ್ಲೇಖ ಮಾಡಿದ್ದಾರೆ, ಓದ್ತಾ ಇರುವಂತ ತರುಣರು ಮಧ್ಯ ವಯಸ್ಸಿಗೆ ಬಂದು ನಿಂತಿದ್ದಾರೆ, ಈಗ ಆಲ್ರೆಡಿ ಮಧ್ಯ ವಯಸ್ಕರಾಗಿದ್ದಾರೆ. ಅವರ ಪರಿಸ್ಥಿತಿಯನ್ನು ಕೂಡ ನೋಡಿ, ಈ ಕಡೆ ಸಮುದಾಯ ಪಾಪ ದಲಿತ ಸಮುದಾಯದ ಹೋರಾಟವನ್ನು ಗೌರವಿಸಿ, ಈ ಹಿಂದಿನ ಸರ್ಕಾರಗಳು ಕೂಡ ಈ ಒಳ ಮೀಸಲಾತಿ ವಿಚಾರದಲ್ಲಿ ಅವರು ನಿರ್ಧಾರ ತೆಗೆದುಕೊಂಡಿಲ್ಲ. ಯಾಕಂದ್ರೆ ಅವ್ರಿಗೆ ಗೊತ್ತಿತ್ತು ಇದು ಎಷ್ಟು ಕ್ಲಿಷ್ಟಕರವಾಗಿದೆ, ಎಷ್ಟು ಇದರಲ್ಲಿ ತುಂಬಾ ಸೂಕ್ಷ್ಮತೆಯನ್ನು ವಹಿಸಬೇಕು ಅಂತ. ಬಟ್ ಆ ಸೂಕ್ಷ್ಮತೆ ಅರಿವು ಅಲ್ಲಿರುವಂತ ಯಾರಿಗೂ ಕೂಡ ಇರುವಂತೆ ಕಾಣ್ತಾ ಇಲ್ಲ. ಒಟ್ಟಾರೆಯಾಗಿ ರಾಜ್ಯ ಸರ್ಕಾರ ಸಂಪೂರ್ಣವಾಗಿ ಈ ವಿಷಯದಲ್ಲಿ ವಿಫಲ ಆಗಿದೆ ಅಂತ ಅನ್ನೋದಕ್ಕೆ ಯಾವುದೇ ರೀತಿಯಾದಂತ, ನಾವು ವಿಫಲ ಆಗಿಲ್ಲ ಅಂತ ಹೇಳೋದಕ್ಕೆ ಯಾವುದೇ ರೀತಿಯಾದಂಥ ಕಾರಣಗಳಿಲ್ಲ. ಕಂಪ್ಲೀಟ್ ಆಗಿ ಫೇಲ್ಯೂರ್ ಆಗಿದೆ ಒಳ ಮೀಸಲಾತಿ ಮತ್ತು ಜನರ ಕಲ್ಯಾಣಕ್ಕಾಗಿ ಕೆಲಸ ಮಾಡೋದ್ರಲ್ಲಿ. ನಾನು ಹೇಳಿದಾಗೆ 19ನೇ ತಾರೀಕು ಈ ವಿಷಯದ ಒಂದು ಸ್ಪಷ್ಟತೆ ಸಿಗುತ್ತೆ. ಅದಾದ ಮೇಲೆ ಏನು ಮಾಡಬೇಕು ಅಂತೇಳಿ ವಿದ್ಯಾರ್ಥಿಗಳ ನಿರ್ಧಾರ ಮಾಡಬೇಕು ಅಂತ ಹೇಳ್ತಾ ಧನ್ಯವಾದ.